ಗುರು, ಮೂವಿ ಸಕ್ಕತ್ತಾಗಿದೆ. ಎಲ್ಲ ಯೂತ್ಸ್ ನೋಡ್ಬೇಕಾಗಿರೋಂತ ಫಿಲಂ ಇದು.
ಸೂಳೆ ಮಗ ಎಲ್ಲಲ್ಲ ಫಿಲಮ್ ಹೇಳ್ಬಿಟ್ಟು ಖಾಲಿ.
ಈ ಫಿಲಂ ನೋಡೋದು ಸುಮ್ನೆ ವೇಸ್ಟ್. ಯಾಕಂದ್ರೆ ಈ ಫಿಲಂ ಇಂದ ಎಷ್ಟು ಹುಡುಗರು ಹಾಳಾಗ್ತಾರೆ, ಅದು ತುಂಬಾ ಹಾಳಾಗ್ತಾರೆ. ಯಾಕಂದ್ರೆ ಯೂತ್ ಚೇಂಜ್ ಆಗ್ತಾರ.
ಚೇಂಜ್ ಆಗುತ್ತೆ ಸರ್. ಚೇಂಜ್ ಆಗುತ್ತೆ, ಚೇಂಜ್ ಆಗ್ಲೇಬೇಕು.
ಚೇಂಜ್ ಆಗ್ಲೇಬೇಕು ಸರ್.
ಕೊಟ್ಟಿದ್ದಾರೆ, ಮಸ್ತ್ ಆಗಿದೆ ಮೂವಿ ಮಾತ್ರ. ನಮ್ ವಿಜಯ್ ಸರ್ ಆಕ್ಟಿಂಗ್ ಲೆವೆಲ್ ಬೇರೆ.
ಇರೋ ಇರೋ. ಕ್ರೌಡ್ ಇನ್ನೂ ಜಾಸ್ತಿ ಇರ್ಬೇಕು. ಇದು ಮಸ್ತ್ ಬಂತು ಮಚ್ಚ. ಇದು ಫುಲ್ ಬೆಂಗಳೂರಲ್ಲಿ ಕಾಣ್ತದೆ.
ನಮಸ್ಕಾರ ಗೆಳೆಯರೆ, ಇದು A to Z Captures YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮ್ಗೆ. ನಾವು ಇವತ್ತು ಭೀಮಾ ದುನಿಯಾ ವಿಜಯ್ ಈ ಒಂದು ಕನ್ನಡ ಚಿತ್ರರಂಗದಲ್ಲಿ 6 ತಿಂಗಳ ನಂತರ ಈ ಒಂದು ಕನ್ನಡ ಇಂಡಸ್ಟ್ರಿಗೆ ಮತ್ತೊಮ್ಮೆ ಒಂದು ಬ್ಲಾಕ್ ಬಾಸ್ಟರ್ ಒಂದು ಮೂವಿ ಬಂದಿದೆ, ಭೀಮಾ ದುನಿಯಾ ವಿಜಯ್. ಕರಿಯ ದುನಿಯಾ ವಿಜಯ್ ಅನ್ನೋ ಒಂದು ಕರೆಸ್ತಿದ್ದ ದುನಿಯಾ ವಿಜಯ್ ಕುಮಾರ್ ಅನ್ನ ಇವತ್ತು ಜನ ಭೀಮಾ ಅಂತ ಕರೀತಾ ಇದಾರೆ. ನೋಡೋಣ ಜನ ಯಾವ ರೀತಿ ಒಂದು ಎಕ್ಸ್ಪೀರಿಯನ್ಸ್, ಸಂದೇಶ ಯಾವ ರೀತಿ ಇದೆ, ಯಾವ ರೀತಿ ಕರ್ನಾಟಕ ಸಂದೇಶ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಸುತ್ತಮುತ್ತ ಎಷ್ಟು ಜನ ಒಂದು ಈ ಒಂದು ಫಿಲಂಗೆ ಇಂಟ್ರೆಸ್ಟ್ ನಿಂತಿದ್ದಾರೆ. ಸ್ವಲ್ಪ ಜನ ಹೇಳ್ತಾರೆ ಥಿಯೇಟರ್ಗಳು ಮುಚ್ತಾ ಇದಾರೆ ಅಂತ. ಹೌದು, ಕಾವೇರಿ ಥಿಯೇಟರ್ ಆಗಲಿ ದೊಡ್ಡ ದೊಡ್ಡ ಒಂದು ಚಿತ್ರಮಂದಿರಗಳ ಮುಚ್ತಾ ಇದಾರೆ. ಬಟ್ ಜನಕ್ಕೆ ಇವಾಗ್ಲೂ ಆಸಕ್ತಿ ಇದೆ ಅಂತ ತೋರಿಸುವಂತ ಒಂದು ನೈತಿಕವಾದ ಒಂದು ನೈತಿಕ ಘಟನೆ ಒಂದು ನಡೀತಿದೆ ಇಲ್ಲಿ. ಏನಂದ್ರೆ ಭೀಮಾ ಒಂದು ಮೂವಿಗೆ ಜನ ಸೇರಿರೋ ಒಂದು ಜನ ಒಂದು ಈ ರೀತಿ ಸೇರಿದ್ದಾರೆ. ನೋಡೋಣ ಈ ಒಂದು ನಾವು ಮೂವಿಗೆ ಹೋಗಿ ಯಾವ ರೀತಿ ಒಂದು ನಡೀತಿದೆ, ಯಾವ ರೀತಿ ಒಂದು ಮೂವಿಲಿ ಸಂದೇಶ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಕೇಳ್ಕೊಂಡು ಜನರನ್ನ ರಿವ್ಯೂ ತಗೊಂಡು ಬರೋಣ. ಅಲ್ಲಿವರೆಗೂ ವೇಟ್ ಮಾಡ್ತಾರೆ.
ಮಚ್ಚ ಇಲ್ಲೇ ಸಿಗ್ತೈತಲ್ಲ ಶಾರ್ಟ್ಸ್ಗಳು.
ಬೆಂಗಳೂರಲ್ಲಿ ಮೂವಿಯಲ್ಲಿ ಏನ್ ಮೆಸೇಜ್ ಕೊಟ್ಟಿದ್ದಾರೆ?
ಒಳ್ಳೆ ಮೆಸೇಜ್ ಕೊಡೋರು.
ಯೂತ್ಸ್ಗೆ ಏನಂತ ಹೇಳ್ಕೊಡ್ಬೋದು?
ಯೂತ್ಸ್ಗೆ ಒಳ್ಳೆ ಮೆಸೇಜ್ ಕೊಡೋರು, ಕಾಲೇಜ್ ಹುಡುಗರಿಗೆ ಒಳ್ಳೆ ಮೆಸೇಜ್ ಕೊಡೋರು.
ಈ ಫಿಲಂ ನೋಡೋದು ಸುಮ್ಮನೆ ವೇಸ್ಟ್. ಯಾಕಂದ್ರೆ ಈ ಫಿಲಂ ಇಂದ ಎಷ್ಟು ಹುಡುಗರು ಹಾಳಾಗ್ತಾರೆ, ಅದು ತುಂಬಾ ಹಾಳಾಗ್ತಾರೆ. ಯಾಕಂದ್ರೆ ಬರೇ ಡ್ರಗ್ಸ್, ಬರೇ ಡ್ರಿಂಕ್ಸ್, ಬರೇ ಕೊಲೆ. ಅದ್ರಲ್ಲಿ ಅಂದ್ರೆ ಲಾಸ್ಟ್ ಏನು ಸಂದೇಶ? ಏನ್ ಅಂತ ಒಳ್ಳೇದು ಯಾವ್ದು ಇಲ್ಲ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಾವು ಯಾವ
ಮೂವಿ ಹೇಗಿದೆ ಸರ್?
ಗುರು, ಮೂವಿ ಸಕ್ಕತ್ತಾಗಿದೆ. ಎಲ್ಲ ಯೂತ್ಸ್ ನೋಡ್ಬೇಕಾಗಿರೋಂತ ಫಿಲಂ ಇದು.
ಓಕೆ.
ನಮ್ಮ ಡಾಲಿ ಧನಂಜಯ ಅವ್ರು ಒಂದ್ ಮಾತು ಹೇಳ್ತಾರೆ, ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಕಂಡ್ರೆ ಅಂತ. ದುನಿಯಾ ವಿಜಯ್ ಅವ್ರು ಅದನ್ನ ಪ್ರೂವ್ ಮಾಡಿದಾರೆ. ಬಡವ್ರ ಮನೆ ಮಕ್ಳು ಕತೆ ಏನ್ ನಡೀತಾ ಇದೆ ಇವತ್ತು, ಗಾಂಜಾ ಡ್ರಗ್ಸ್ ಅಂತ ತಗೊಂಡು ಏನೇನ್ ಹಾಳಾಗ್ತಾ ಇದಾರೆ. ಎಲ್ಲ ತಂದೆ ತಾಯಿ ಹುಡುಗರು ಎಲ್ಲ ಬಂದು ನೋಡ್ಬೇಕಾಗಿರೋ ಫಿಲಂ ಇದು. ಹುಡುಗಿರು ನೋಡ್ಬೇಕು, ಹುಡುಗಿರು ಅಂತ ಕಮ್ಮಿ ಇಲ್ಲ, ಎಲ್ಲ ಶೋಕಿನೂ ಮಾಡ್ತಾ ಇದಾರೆ. ಇವತ್ತಿನ ಕಾಲದಲ್ಲಿ ಚಟಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲ ಹುಡುಗರು ಇವತ್ತಿನ ಚಟದಿಂದ ಎಲ್ಲ ಹಾಳಾಗ್ತಾ ಇದಾರೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಲ್ the best, ಜೈ ಸಲಗ.
ನೀವು ಗಳಿಸಿರೋದು ನಿಸ್ವಾರ್ಥ ಪ್ರೀತಿ. ನನ್ನ ಮನ್ಸು ಗೆದ್ಬಿಟ್ರಿ ನೀವು ಅಂದವಾಗ ನಮ್
ಹೇಗಿದೆ ಬ್ರೋ?
ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ.
Movie bro?
ಮಸ್ತ್ ಇತ್ತು ಬ್ರೋ, ಸೂಪರ್ ಆಗಿದೆ ಮೂವಿ.
ಹೇಗಿದೆ ಸರ್ ಮೂವಿ?
ಸೂಪರ್, ಮಸ್ತ್ ಆಗೈತೆ.
ಮೆಸೇಜ್ ಏನ್ ಕೊಟ್ಟಿದ್ದಾರೆ ಏನು?
ಡ್ರಗ್ಸ್ ಗಾಂಜಾ ಯಾರ್ಯಾರು ಸೇರ್ತಾ ಇದಾರೋ ಅವ್ರಿಗೆಲ್ಲ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮಸ್ತ್ ಆಗಿದೆ ಮೂವಿ ಮಾತ್ರ. ನಮ್ ವಿಜಯ್ ಸರ್ ಆಕ್ಟಿಂಗ್ ಲೆವೆಲ್ ಬೇರೆ. ಸೂಪರ್ ವಿಡಿಯೋ, ಸೂಪರ್ ಆಗಿದೆ.
ಭೀಮಾ ಅಂದ್ರೆ ಭೀಮಾ ಅಣ್ಣ ಅಂತ ಮೂವಿ.
ಬ್ರೋ, ಮೂವಿ ಹೇಗಿದೆ?
ಹೆಚ್ಚಿ ಖರಾಬ್ ಆಗೈತೆ ಬ್ರೋ.
ಫಿಲಂ ಎಲ್ಲಲ್ಲ ಫಿಲಮ್ ಹೇಳ್ಬಿಟ್ಟು ಖಾಲಿ ಹೊಡಿದ ಫುಲ್ ಔಟ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಜೈ ಡಿ ಬಾಸ್.
ಮೂವಿ ಹೇಗಿದೆ? ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಮೂವಿ ಬಗ್ಗೆ ಯಾರು ಮಾತಾಡಿದ್ರು ಮಾತಾಡ್ಬೋದು.
ಚೆನ್ನಾಗಿದೆ ಸರ್, ಸೆಕೆಂಡ್ ಟೈಮ್ ತುಂಬಾ ಚೆನ್ನಾಗಿದೆ.
ಮೂವಿ ಹೇಗಿದೆ?
ಸೂಪರ್ ಆಗಿದೆ.
ಮೂವಿ ಹೇಗಿದೆ? ಅಂದ್ರೆ ಏನ್ ಮೆಸೇಜ್ ಕೊಟ್ಟಿದ್ದಾರೆ?
ಅಂದ್ರೆ ಸರ್ ಗಾಂಜಾದ ಬಗ್ಗೆ ಸರ್, ನೀಟಾಗಿ ಗಾಂಜಾದ ಬಗ್ಗೆ.
ಅಂದ್ರೆ ಇದು ಅದೇ ಆಗುತ್ತಾ ನಮ್ಮ ಬೆಂಗಳೂರಲ್ಲಿ?
ಎಲ್ಲ ಆಗುತ್ತೆ ಸರ್, ಪಕ್ಕ ಖಂಡಿತ ಆಗಲ್ಲ.
ಇದರಿಂದ ಯೂತ್ ಚೇಂಜ್ ಆಗ್ತಾರ?
ಚೇಂಜ್ ಆಗುತ್ತೆ ಸರ್, ಚೇಂಜ್ ಆಗುತ್ತೆ, ಚೇಂಜ್ ಆಗಲೇಬೇಕು.
ಚೇಂಜ್ ಆಗ್ಲೇಬೇಕು ಸರ್, ಸೂಪರ್.
ಚೆನ್ನಾಗಿದೆ ಬ್ರೋ.
ಸೈಕ್ ಮೂವಿ, ಬಂದ್ ಎಲ್ಲಾರು ನೋಡ್ಬೇಕು ಕನ್ನಡದವರು.
ಚೆನ್ನಾಗಿದೆ. ಡ್ರಗ್ಸ್ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಮಕ್ಳು ಯಾವ ತರ ಬೆಳಿಬೇಕು, ಓದ್ಕೊಂಡು ಕಾಲೇಜ್ ಹೋಗಿ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ.
ಯೂತ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಒಂದು ಫಿಲಂ?
ಅಪ್ಪ ಅಮ್ಮನ ಆಸೆ ಉಳಿಸಿ ಚೆನ್ನಾಗಿ ಎಜುಕೇಶನ್ ಮಾಡಿ.
ಏನ್ ಮೆಸೇಜ್ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ ಮೆಸೇಜ್?
ಯೂತ್ಸ್ಗೆ ನಿಮ್ ಕಡೆಯಿಂದ, ಫ್ಯಾಮಿಲಿ ಕಡೆಯಿಂದ ಏನಂತ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಯೂತ್ಸ್ ಹಾಳಾಗೋದಕ್ಕೆ ತಂದೆ ತಾಯಿಗಳು ಆಗಿ ಏನ್ ಹೇಳ್ತಾರೆ?
ಬಗ್ಗೆ ಅಲ್ಲ, ಸುಧಾರಿಸಬೇಕು ಅಂತ ಎಲ್ಲ ಮಾತ್ರ ಸಖತ್ತಾಗಿದೆ. ನೋಡ್ಬೇಕು, ಎಲ್ಲರೂ ನೋಡ್ಬೇಕು, ತುಂಬಾ ಖುಷಿ ಆಯ್ತು.
ನೋಡಿದ್ರಲ್ಲ ಗೆಳೆಯರೆ, ಯಾವ ರೀತಿ ಒಂದು ಭೀಮಾ ಚಿತ್ರವನ್ನು ಜನ ಒಂದು ಮನರಂಜನೆಯನ್ನು ತಗೊಂಡು ಯಾವ ರೀತಿ ಈ ಒಂದು ಬೆಂಗಳೂರಲ್ಲಿ ಈ ರೀತಿಯ ಒಂದು ಡ್ರಗ್ಸ್ ಮಾಫಿಯಾ, ಗಾಂಜಾ ಮಾಫಿಯಾ ಯಾವ ರೀತಿ ಹರಡ್ತಾ ಇದೆ ನಮ್ಮ ಒಂದು ಬೆಂಗಳೂರಲ್ಲಿ, ಅದರಿಂದ ಆಗುವ ಪರಿಣಾಮಗಳನ್ನು ಯಾವ ರೀತಿ ನಮ್ಮ ಒಂದು ಯುವಕರು ಅದರಿಂದ ಆ ನಶೆಯಿಂದ ಹಾಳಾಗ್ತಿರೋದು ಹೇಗೆ, ನಿಮ್ಮ ದೇಶನ ಚೇಂಜ್ ಮಾಡೋಕ್ಕಾಗಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿರೋ ಅಣ್ಣ, ತಮ್ಮ, ತಂಗಿ ಈ ರೀತಿಯ ಕೆಟ್ಟ ಚಟಗಳಿಗೆ ಬೀಳಲಾರ್ದೆ ಅವರನ್ನ ಕ್ಷೇಮವಾಗಿ ನೋಡ್ಕೊಳ್ಳೋದೇ ಪ್ರತಿಯೊಬ್ಬರ ಕರ್ತವ್ಯ. ನಿಮ್ಮ ಮನೆಯಲ್ಲಿ ನೀವು ನೋಡ್ಕೊಳ್ಳಿ, ಅವಾಗ ದೇಶ ಚೇಂಜ್ ಆಗುತ್ತೆ. ದೊಡ್ಡ ದೊಡ್ಡ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಇದನ್ನ ಮೂಲ ಕಂಡುಹಿಡಿದು ಈ ರೀತಿಯ ಒಂದು ಕೆಟ್ಟ ದುಶ್ಚಟಗಳಿಗೆ ಬೀಳದಿರುವಂತೆ ಕ್ರಮಗಳನ್ನ ತಗೋಬೇಕಂತ ನನ್ನ ಒಂದು ರಿಕ್ವೆಸ್ಟ್. ಭೀಮಾ ಅಂತ ಅತ್ಯಂತ ಒಳ್ಳೆಯ ಚಲನಚಿತ್ರವನ್ನು ಕೊಟ್ಟಿರುವ ಭೀಮಾ ತಂಡಕ್ಕೆ ಹೃತ್ಪೂರ್ವಕ ವಂದನೆಗಳು. ಜೈ ಭೀಮಾ.